24, 21, 18. ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳ ಮೊತ್ತ 78 ಆಗಿದೆ ಅಂತ ಪ್ರಶ್ನೆ ಕೊಟ್ಟಿದ್ದರು. ಎಷ್ಟು ಪದಗಳ ಮೊತ್ತ 78 ಆಗೈತೆ ಅಂತ ನೋಡಬೇಕು. ಮೊದಲನೇ ಪದ ಏನು ಕೊಟ್ಟಿದ್ದರು? 24. ಡಿ ಏನು ಕೊಡ್ತಾರೋ? ಎರಡು, ಎರಡನೇ ಪದ ಮೈನಸ್ ಒಂದನೇ ಪದ, 21 ಮೈನಸ್ 24. 24ರಾಗ 21 ಕಳೆದ್ರೆ 3 ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಇಡಬೇಕು. ಎಸ್ ಎನ್ ಕೊಟ್ಟಿದ್ದಾರೆ. ಎಷ್ಟು ಪದಗಳ ಮೊತ್ತ ಅಂದ್ರೆ ಎಸ್ ಎನ್ ಕೊಟ್ಟಿದ್ದಾರೆ, ಎ ಎನ್ ಅಲ್ಲ, ಎಸ್ ಎನ್ ಕೊಟ್ಟಿದ್ದಾರೆ 78. ಇನ್ನು ಪದಗಳ ಸಂಖ್ಯೆ ಕಂಡುಹಿಡಿಬೇಕು. ಹಂಗಾರೆ ನಮ್ಗೆ ಸೂತ್ರ ಗೊತ್ತೈತಿ. S N is equal to ಏನೈತಪ್ಪ ಸೂತ್ರ? N by 2 2a plus n minus 1 d. ಕರೆಕ್ಟಾ? ಇದ್ರಾಗ ನಮ್ಗೆ ಏನೇನು ಪದಗಳು ಗೊತ್ತದಾವಲ್ಲ, ಅದೇ ಮಾಡಿರಿ. ಎಸ್ ಎನ್ ಎಷ್ಟು ಐತಿಪ್ಪ? 78 ಐತಿ. ಎನ್ ಬೈ ಟು, ಎನ್ ಗೊತ್ತಿಲ್ಲ. ಎರಡು ಎ, ಎ ಅಂದ್ರೆ ಗೊತ್ತೈತಿ, ಎಷ್ಟು ಐತಪ್ಪ? ಎನ್ ಐತಿ, ಗೊತ್ತಿಲ್ಲ. ಡಿ ಎಷ್ಟು ಬರ್ತೈತಿ? ಮೈನಸ್ 3. ಕರೆಕ್ಟಾ? ಈಗೇನು ಮಾಡಬೇಕು? ಈ ಓರೆ ಗುಣಾಕಾರ ಮಾಡಿರಿ. 78 ಗುಣಿಸು 2, ಇಲ್ಲಿ ಎನ್ ಹಂಗೆ ಇರಲಿ. ಇಲ್ಲಿ ಏನೇನು ಮಾಡಿರಿ? 24 ಗುಣಿಸು 2 ಮಾಡಿರಿ, ಎಷ್ಟು ಬರೈತಿ? 48. ಇಲ್ಲಿ ಏನು ಮಾಡ್ಬೇಕು ಹಂಗಾರೆ? ಈಗ ಈ ಮೂರರಿಂದ ಎನ್ ಗುಣಿಸ್ಬೇಕು. ಏಕಪದದಿಂದ ದ್ವಿಪದ ಗುಣಿಸೋದು. ಮೈನಸ್ ಮೂರು ಇಂಟು ಎನ್ ಅಂದ್ರೆ ಮೈನಸ್ ಮೂರು ಎನ್. ಮೈನಸ್ ಮೈನಸ್ ಪ್ಲಸ್ ಆಗೈತಿ. ಮೂರು ಒಂದಲೇ ಮೂರು. 78 ಗುಣಿಸು ಎಷ್ಟು ಮಾಡಬೇಕು? 2 ಮಾಡ್ರೆ ಎಷ್ಟು ಬರೈತಿ? 156. ಇದ ಎನ್ ಹಾಗೆ ಇರಲಿ. ಇದ 48 ಪ್ಲಸ್ 3 ಮಾಡಬೇಕು. 48 ಪ್ಲಸ್ 3 ಮಾಡ್ರೆ ಎಷ್ಟು ಬರೈತಿ ನೋಡ್ರಿ. ಅಥವಾ ಇದ್ರ ಮೂರರ ಮಗ್ಯಾಗ ಅದಾವೆ ನೋಡ್ರಿ ಇವು. ಸಾಮಾನ್ಯ ತೆಗಿಯಾಕರೆ ಏನಾರ ಬರ್ತೈತೇನ ನೋಡ್ರಿ. ಇಲ್ಲಕರೆ ಇದನ್ನು ಕೂಡಿಸ್ರು ನಡಿತೈತಿ. ಹೌದು, ಸಾಮಾನ್ಯ ತೆಗೆದ್ರೆ ಈಸಿ ಆಗ್ತದೆ. ಸಾಮಾನ್ಯ ತೆಗೆದ್ರೆ ಏನಾಗ್ತೈತಿ? ಈಸಿನೂ ಆಗ್ತದೆ. ಇಲ್ಲಾಂದ್ರೆ ಅವ್ನು ಕೂಡಿಸ್ರು ನಡಿತೈತಿ. ಹಂಗಾರೆ ಈಗ ಅದನ್ನು ಕೂಡಿಸ್ರಿ ನೋಡೋಣ, ಎಷ್ಟು ಬರೈತಿ? 48 ಮತ್ತು 3 ಎಷ್ಟು ಬರೈತಿ? 51. ಕರೆಕ್ಟಾ? ನೆಕ್ಸ್ಟ್ ಮೂರು ಎನ್. ಈಗ ಏಕಪದದ ದ್ವಿಪದ ಮತ್ತೆ ಗುಣಿಸ್ಬೇಕು ನೋಡ. ಹೌದು, 51 ಇಂಟು ಎನ್, ಮೂರು ಎನ್ ಸ್ಕ್ವೇರ, 156. ಕರೆಕ್ಟಾ? ಈಗ ಏನ ಬೇಕಾದ್ರೆ ಸಾಮಾನ್ಯ ತೆಗಿಯಕ್ಕೆ ಬಂದರು ಈಗೂ ಸಾಮಾನ್ಯ ತೆಗಿಬೋದು ನೀವು. ಮೂರರ ಮಗೆ ಹೋಗ್ತೈತೆ ನೋಡ್ರಿ ಎಲ್ಲ. ಇವ ಮೂರರ ಮಗೆ ಹೋಗ್ತಾವಂದ್ರೆ ಸಾಮಾನ್ಯ ತೆಗಿಬಹುದು. ಅದಕ್ಕೆ ಇದನ್ನ ಒಂದು ಸೈಡ್ ಬರ್ಕೋರಿ. ಏನು ಮಾಡ್ಬೇಕು? ಇದು ಈ ಕಡೆ ಬಂದರೆ ಏನಾಕೈತಿ? ಮೂರು ಎನ್ ಸ್ಕ್ವೇರ್. ಇದು ಈ ಕಡೆ ಬಂದ್ರೆ ಮೈನಸ್ 51 ಎನ್, ಇದು ಇಲ್ಲೇ ಇರ್ತೈತಿ, ಪ್ಲಸ್ 156 is equal to 0. ಮೂರು ಮುಗಿಯಾಕ ಸಾಮಾನ್ಯ ತೆಗಿಬೋದು. ಎನ್ ಸ್ಕ್ವೇರ್ ನೋಡ್ರಿ, ಮೂರು ಒಂದಲೇ ಮೂರ, ನಾಲ್ಕು ಐದು ಎರಡು ಐತಿ, ಮೂರು ಏಳೆ 21. ನೆಕ್ಸ್ಟ್ ಮೂರು ಐದಲೇ 15, ಮೂರು ಎರಡಲೇ ಆರು. ಕರೆಕ್ಟಾ? ಈ ಮೂರು ಈ ಕಡೆ ಬಂತಂದ್ರೆ ಏನಾಗ್ಬಿಡೈತಿ? ಜೀರೋ ಆಗಿಬಿಡೈತಿ ನೋಡಿ.
17 ಎನ್ ಪ್ಲಸ್ 52. 0 ಬಾಗ್ಲೆ 3 ಅಂದರೆ ಎಷ್ಟು ಬರ್ತೈತಿ? ಜೀರೋನ ಬರ್ತೈತಿ. ಅಂದರೆ ಈಗ ಇದನ್ನೇ ಇಂಪಾರ್ಟೆಂಟ್ ಅಪವರ್ತನ ಮಾಡಬೇಕು. ಎನ್ ಸ್ಕ್ವೇರ್ ಮೈನಸ್ 17 ಎನ್ ಪ್ಲಸ್ 52 ಐತಿ. ಈ 52ನ್ನ ಒಡಿಬೇಕು, ಹೌದು, ಮಧ್ಯದ ಪದ ಬರುವಂಗೆ. 52ನ್ನು ಒಡೆದ್ರೆ ಎಷ್ಟು ಬರೈತಿ ನೋಡ್ರಿ. ಯಾವ ಮಗ್ಯಾಗ ಐತಿ? 13. 13 ಮಗ್ಯಾಗದು ಐತೆ ನೋಡ್ರಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ 52 ಇಲ್ಲಿ ಸೈಡ್ ಬರ್ಕೋಬೇಕು, ಹಿಂಗೆ ಬಿಡಿಸ್ಬೇಕು. ಎಷ್ಟು ಮಗ್ಯಾಗ ಹೋಗ್ತೈತಿ ಇದು? ಎರಡರ ಮಗ್ಯಾಗ ಹೋಗ್ತೈತಿ. ಎರಡಷ್ಟಲೇ ಎರಡು, ಎರಡಲೇ ಒಂದು ಐತಿ, ಎರಡು ಆರ್ಲೆ 26. ಯಾವ ಮಗ್ಯಾಗ ಹೋಗ್ತೈತಿ? ಮತ್ತು ಎರಡರ ಮಗ್ಯಾಗ ಹೋಗ್ತೈತಿ. ಎರಡು ಒಂದಲೇ, ಎರಡು ಮೂರಲೆ 13. ಯಾವ ಮಗ್ಯಾಗೂ ಇಲ್ಲ, ಕೈ ಇಟ್ಬಿಡೋದು. ಇನ್ನು 13 ಒಂದು ಕಡೆ ಬರ್ರಿ, ಎರಡು ಎರಡಲೆ ನಾಲ್ಕು. 13 ನಾಲ್ಕು ಕೂಡಿಸ್ರೆ ಎಷ್ಟು ಬರೈತೆ ನೋಡ್ರಿ? 17 ಬರ್ತೈತಿ. ಹಂಗಾರೆ ಮೈನಸ್ 13 ಮೈನಸ್ 4 ಮಾಡ್ಬೇಕು. 13 ನಾಲ್ಕಲೆ 52, 13 ನಾಲ್ಕು ಕೂಡಿಸ್ರೆ ಎಷ್ಟು ಬರೈತಿ? 17. ಹಂಗಾರೆ ಇಲ್ಲೇ ಮಧ್ಯದ ಪದವನ್ನು ಒಡೆದು ಬರ್ಕೋಬೇಕು. ಎನ್ ಸ್ಕ್ವೇರ್ ಮೈನಸ್ 13 ಎನ್ ಮೈನಸ್ ನಾಲ್ಕು ಎನ್ ಪ್ಲಸ್ 52 is equal to 0, ಕರೆಕ್ಟಾ? ಇವೆರಡದ್ರ ಏನು ಸಾಮಾನ್ಯ ಐತಿ ಮತ್ತು ಈ ಥರ ಏನು ಸಾಮಾನ್ಯ ಐತಿ ನೋಡ್ಬೇಕು ಈಗ, ಕರೆಕ್ಟಾ? ಎನ್ ಸ್ಕ್ವೇರ್ ಅದಾಗ ಎನ್ ಸಾಮಾನ್ಯ ಬರ್ತೈತಿ, ಎನ್ ಮೈನಸ್ 13. ಇಲ್ಲಿ ನಾಲ್ಕು ಸಾಮಾನ್ಯ ತೆಗೆದ್ರಂದ್ರೆ ನಾಲ್ಕು, ನಾಲ್ಕು ಒಂದೇ ನಾಲ್ಕು. ಇಲ್ಲಿ ಎಟ್ಟು ಉಳಿತೈತಿ? ಮತ್ತು ಒಂದು ಉಳಿತೈತಿ. ನಾಲ್ಕು ಮೂರಲೆ 12. ನೋಡಿ, ಎರಡು ಬ್ರ್ಯಾಕೆಟ್ನಾಗ ಸೇಮ್ ಬಂದಾವ. ನೀವು ಮಾಡಿದ್ದು ಕರೆಕ್ಟ್ ಇರ್ತದೆ. ಎನ್ ಮೈನಸ್ 13 ಒಂದು ಕಡೆ ಬರ್ರಿ, ಎನ್ ಮೈನಸ್ ನಾಲ್ಕು ಒಂದು ಕಡೆ ಬರ್ರಿ. ಎನ್ ಮೈನಸ್ 13 is equal to 0 ಆಗ್ಬೋದು ಅಥವಾ ಎನ್ ಮೈನಸ್ ನಾಲ್ಕು is equal to 0 ಆಗ್ಬೋದು. ಎನ್ is equal to 13, N is equal to 4, ಹೌದು. ಹಂಗಾರೆ ಎಷ್ಟು ಪದಗಳ ಮೊತ್ತ ಅಂತ ಕೇಳಿದಾರಲ್ಲ ಅವರ, ಎಷ್ಟು ಪದಗಳ ಮೊತ್ತ ಆಗ್ಬೋದು ನೋಡ್ರಿ. ಎನ್ is equal to ನಾಲ್ಕು ಪದಗಳ ಮೊತ್ತರೇ ಆಗ್ಬೋದು ಅಥವಾ 13 ಪದಗಳ ಮೊತ್ತರೇ ಆಗಬಹುದು ಅಂತ ಹೇಳ್ಬೋದು. ನಾಲ್ಕು ಪದಗಳ ಮೊತ್ತ ಅಂದ್ರೆ ನೋಡ್ರಿ, ಬೇಕಾದ್ರೆ ಇವನ್ನೆಲ್ಲ ಕೂಡಿಸಿ ನೋಡ್ರಿ, ಮುಂದಿನ ಪದ ಬರ್ಕೋರಿ, 78 ಬರ್ತೈತಿ. ಮತ್ತು 13 ತನಕ ಹಂಗೆ ಬರ್ಕೊಂತ ಹೋಗ್ರಿ, ಅವನ್ನೆಲ್ಲ ಕೂಡಿಸ್ರು ಎಷ್ಟು ಬರ್ತೈತಿ? 78 ಬರ್ತೈತಿ. ಹಂಗಾರೆ ನಾಲ್ಕು ಪದಗಳ ಮೊತ್ತ ಎಷ್ಟಾಗಿರ್ತೈತಿ? 78 ಆಗಿರ್ತೈತಿ ಅಂತ ಹೇಳ್ಬೋದು.